ಜವಾಬ್ದಾರಿ ಇದ್ದಲ್ಲೇನ ರೀ ಇಷ್ಟು ನಮಗೆ ಎಲ್ಲರ ಕಡೆಯಿಂದ ಅನ್ಸಸಾಕ ಹಚ್ಚಿ ಹೋದ್ರಿ ಸರ್. ಆಕಿ ನಮಗೂ ಎಲ್ಲ ಕಳ್ಳ ಇರ್ತೈತಿ ಅಲ್ರಿ. ಚಂದ ಕಲೀಲ್ಲ ಅಂತ ಇಂಗ್ಲೀಷ್ ಮೀಡಿಯಮ್ ಸಾಲಿ ಆಕಿ ನಾಟಕ ಮೋಜು ಮಜಾ ಮಾಡಿರ್ತೇವ್ರಿ.
ಈಗ ಎಷ್ಟು ವರ್ಷ ರೀ ಅವರಿಗೆ?
ಇಪ್ಪತ್ತೆರಡು ರೀ ಆಕಿಗೆ. ನಿಂಗೆ ಎಲ್ಲಾರ ಕಡೆಗೆ ಅನ್ಸಸಾಕ ಹಚ್ಚಿ ಹೋದ್ರಿ ಈಕಿ.
ಅದೇ ರೀ ಮೇಡಮ್, ಅದೇ ನಾವು ಕೇಳ್ತಾ ಇರೋದು, ನೀವು ಅಳೋದ್ರಿಂದ ಇದಕ್ಕೆ ಪರಿಹಾರ ಅಲ್ಲ ರೀ. ಆ ಪರಿಹಾರ ಕೊಡಕ್ ನಿಮ್ಮ ಅಕ್ಕಪಕ್ಕ ಕೂತಿದಾರ ಪರಿಹಾರ ಕೊಡ್ತಾರೆ ನಿಮಗ್ರಿ.
ಎಲ್ಲ
ಆದ್ರೆ ಈಗ ನಡೀತಾ ಇರೋದೇನ್ ಘಟನೆ ಇದೆ ಅಲ್ಲಿ, ನೀವು ನಿಮ್ಮ ಮಕ್ಕಳಿಗೆ ಇಷ್ಟೆಲ್ಲ ದೊಡ್ಡಾಗಿ ಬೆಳೆಸಿ ನೀವು ಅಕ್ಕಿ ಬಗ್ಗೆ ಚೀತು ಅನ್ನುವಂಗೆ ಕೆಟ್ಟ ಕೆಟ್ಟದಾಗಿ ಬೈದಿರೋದು ಟಿವಿ ಒಳಗಡೆಲ್ಲ ಕೂತು, ಅವೆಲ್ಲ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದಿದೆ ಒಂದು ತಾಯಿಯಾಗಿ.
ಯಾವ ತಾಯಿಗೂ ಸರಿ ಅನ್ಸಿರೋದಿಲ್ರಿ ಕೆಲವೊಂದೇ ಕರೆಕ್ಟ್.
ಅಲ್ಲ ಅಣ್ಣ,
ಅವ್ರು ಯಾ
ಇವ್ರ ನಮ್ಗೆ ಗೊತ್ತದ ರೀ
ಅವ್ರಿಗೆ ಏನು ಹೇಳ್ಬೇಕು ಅಲ್ಲ, ಅವ್ರು ಏನು ಹೇಳ್ಬೇಕು, ನಾವು ಬೆಂಬಲಕ್ಕೆ ನಿಂತಿದ್ದೇವೆ.
ಸರ್ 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 ಒಟ್ಟಿನಲ್ಲಿ ಸರ್ ಅಲ್ಲ
ನಿಮಗೂ ಗೊತ್ತೈತೆ ಅವ್ರಿಗೆ ಹೆಣ್ಮಕ್ಳು ಹೆಂಗೆ ಮಾತಾಡ್ತಾರೆ ಅಂತ.
ಮಂಜು, ಅದನ್ನೇ ಕೇಳ್ಬೇಕ್ರಿ, ರಿಯಲ್ ಫೀಲಿಂಗ್ ಅದು ಇರುದು
ಸರ್ ಸರ್
ರಿಯಲ್ ಅದೇ ಅದೇ ಹೇಳ್ತಾ ಇರೋದು.
ನಮಗ್ ಗೊತ್ತದ. ನೀವು ಎಷ್ಟು ಅದನ್ನ ಆಳ ಅಧ್ಯಯನ ಮಾಡಿ, ಪಾಪ ಆ ಮನುಷ್ಯ ನಡು ಕೂತವ್ರಿಗೆಲ್ಲ ಹೇಳಿದ್ರು ಎಷ್ಟು ಅಧ್ಯಯನ ಮಾಡ್ಯಾರ ಅವರು, ಪೊಲೀಸರು ವಕೀಲರಿಗಿಂತ ಜಾಸ್ತಿ ಅಧ್ಯಯನ ಮಾಡ್ಯಾರ ಈಗ ಅವ್ರು.
ಸರ್
ಹೌದಿಲ್ಲ? ಅದು ನಿಮ್ಮ ತುಡಿತ, ಅದು ಅದೆಲ್ಲ ನಮ್ಗೆ ಗೊತ್ತು ಕಾಣ್ತದ, ಎದ್ ಕಾಣ್ತದ. ಬಟ್ ಅವ್ರ ಭಾವನೆಗಳು ಗೊತ್ತಾಗ್ಬೇಕಲ್ಲ.
ಸರ್ ಒಟ್ಟಿನಲ್ಲಿ ನಮ್ಮ ಶ್ರೀರಾಮ್ ಸೇನೆ ವತಿಯಿಂದ ನಾವು ಹಿಂದೂ ಲವ್ ಜಿಹಾದ್ ಏನೈತಲ್ರಿ, ಯಾವ್ದೇ ಇದು ಯಾವ್ದೇ ಪರಿಸ್ಥಿತಿ ಒಳಗೂ ನಾವು ಅವ್ರಿಗೆ ಬೆಂಬಲ ಮಾಡ್ತೇವೆ ಸರ್. ನಮ್ಮ ಸ್ಟ್ಯಾಂಡ್.
ನಿಮ್ಮ ಶ್ರೀರಾಮ್ ಏನಾಗ್ಬೇಕಂತ ಹೇಳ್ರಿ, ಹೇಳ್ರಿ, ಮುಂದೆ ಏನಾಗ್ಬೇಕಂತ ಹೇಳ್ರಿ.
ನಮ್ಮ ಮಗಳು ನಮ್ಗೆ ಬೇಕಂತ, ನಮ್ಮ ಮಗಳು ನಮಗೆ ಬೇಕಂತ.
ನಮ್ಮ ಮಗಳು ನಮಗೆ ಬೇಕ್ರಿ, ಎಲ್ಲರೂ ಕೂಡಿ ದಯವಿಟ್ಟು ತಂದು ಕೊಡ್ರಿ.